ಫ್ರೆಂಡ್ಸ್, ಟ್ರೆಂಡಿಂಗ್ ವಿಡಿಯೋ ಮಾಡ್ಲತ್ತೀವಿ ನೋಡ್ರಿ.
<laughs>
तू भी आ जाइए।
उन दोनों को इनवाइट कर रहे हैं। अच्छा।
मेरे मुंह में टॉफी आया,
हम्म।
इसलिए मैं भी नहीं खाता।
ನಮಸ್ಕಾರ, welcome to my channel. ನಾವು ನಮ್ಮ ಅಣ್ಣನ ಫ್ರೆಂಡ್ಸ್ ಮತ್ತು ನಾವಿ ಫ್ರೆಂಡ್ ಫ್ರೆಂಡ್ಸ್ ಈ ಫ್ರೆಂಡ್ಸ್ ಯಾ
फ्रेंड्स ಇಲ್ಲ फ्रेंड अबे भाई, ये फ्रेंड्स कौन है? यस यस।
ಈಗ ಏನೇನು ಮಾಡೋರು ನೀವು?
अब हम बना रहे हैं आर्ट, आर्टिस्ट बने अब हम,
हम्म।
पेंटिंग कर रहे हैं, Water colours.
क्या क्या करोगे अनमोल?
हाँ,
अनमोल, क्या क्या करोगे? कुछ नहीं।
पेंटिंग आर्ट बना रहे हैं, पेंटिंग आर्ट।
ಹ್ಮ್.
अबे देना।
ಈಗ ಮೂರು ಮಂದಿ ಕಲ್ತು ಓದ್ಲತ್ತಾರಿ.
वारली आर्ट, वारली आर्ट, वारली आर्ट।
ಹ್ಮ್, ಚಲೋ, ಬನಾಲೋ ಬನಾಲೋ.
मैं भी तुम्हारे में कलर करूंगा तुम्हारे साथ।
ನೋಡ್ರಿ ಫ್ರೆಂಡ್ಸ್, ನನಗಂತೂ ಫುಲ್ ಅಂದ್ರೆ ಫುಲ್ ಆರಾಮ್ ತಗ್ಬಿಟ್ಟದ ನೋಡ್ರಿ. ಮೊನ್ನೆ ನೈಟ್ ಹಿಡ್ದು ಹೊಟ್ಟೆ ಬ್ಯಾನಿ ಅಲ್ಲತ್ತದ್ರಿ ನನಗೆ. ಸೊ ನೋಡ್ರಿ, ನನಗೆ ಮಾರ್ನಿಂಗ್ ಇದು ಆಗ್ಬಿಟ್ಟದ, ಹೊಟ್ಟೆ ಬ್ಯಾನಿ ಅಲ್ಲತ್ತಿತ್ತು ಅಂತ ಅಲ್ಲತ್ತಿದಲ್ಲಿ ಪೀರಿಯಡ್ ಆಗ್ಬಿಟ್ಟದ.
तू कर रहा है,
ಹಂಗಂತ ಇನ್ನ ಜಾಸ್ತಿ ನೋಡಿ ಹೊಟ್ಟೆ ಫುಲ್ ಉಬ್ಬಿ ಬಿಟ್ಟದ್ರಿ ನನಗೆ.
निकाल।
ತ್ರಾಸ ಅಂದ್ರೆ ತ್ರಾಸ ಕೊಡ್ಲಾಕತ್ತದ.
मत कर, खराब हो जाएगा देख।
ಮೊನ್ನೆ ಮಿಸ್ಕ್ಯಾರೇಜ್ ಆದಾಗ ಹಿಡಿದು ಜಾಸ್ತಿ ಪೇನ್ ಆಲತ್ತದ ನೋಡಿ. ಮೊದಲಷ್ಟು ನಂಗೆ ತ್ರಾಸ ಆಗ್ತಿಲ್ಲ, ಈಗಂತೂ ಜಾಸ್ತಿ ತ್ರಾಸ ಆಗ್ಲಕತ್ತದ್ರಿ ನನಗೆ.
इज्जत से काटियो।
ಸೀದಾ ಎದ್ದೀನ್ರಿ, ಫಸ್ಟ್ ಸ್ನಾನ ಮಾಡೀನ್ರಿ. ಬ್ಯಾಳಿ ಸರಿಗೆ ಇಟ್ಟಿದ್ರಿ ಒಂದು ಕಡೆಗೆ ಇಟ್ಟಿಸ ಹೋಗಿ ಸ್ನಾನ ಮಾಡಿ ಬಂದೆ. ಬ್ಯಾಳಿ ಇಲ್ಲತ್ತಂದ್ರೆ ಅನ್ನ ಮಾಡ್ಕೇಸಿಂದ ಪಾರ್ಗಳಿಗೂ ಉಣಿಸ್ದ, ನಾನು ಉಂಡೆ.
मैं नहीं नहीं
ವಿಡಿಯೋ ಗಿಡಿಯೋ ಏನೇನೋ ಮಾಡಲಿಲ್ಲ ನೋಡ್ರಿ ನಾ ಅಂತೂ. ಬರೀ ಬಿಸಿ ಬಿಸಿ ಅನ್ನ ಸಾರು ಮಾಡಿದೆ, ಉಂಡೇವ್ರಿ ಪಾರ್ಗಳ್ನು.
अरे इसको ना यार
ಈಗ ನೋಡ್ರಿ, ಒಂದು ಮೂರು ಮಂದಿ ಕಲ್ತ್ಗೆಸ ಕೆಲಸ ಮಾಡಕತ್ತಾರ ಆರಾಮ್ಸೆ.
अबे यार, इसलिए ना मम्मी हटाओ ना, अब देखो पानी गिरा दिया इसने।
मैंने नहीं किया भाई,
ನಮ್ಮ ಮಿಕ್ಕು ಚಾವ್ ಮಾಡ್ಲತ್ತಾನಂತ ನಮ್ಮ ಚಿಕ್ಕ ಬೈಲಕತ್ತಾನ.
हाँ हाँ देखा मैंने।
ಫುಲ್ ಚಾವ್ ಮಾಡ್ಲತ್ತಾರ ಫುಲ್ ಫುಲ್. ಪ್ರಾಜೆಕ್ಟ್ ನಡ್ದಾರಿ, ಒಂದು ತಾರೀಕು ನಿನ್ ಸಾಲಿಗೆ ಹೋಗ್ಬೇಕ್ರಿ ಅವ್ರು ಎಲ್ಲರೂ.
चला मत, चला मत, आराम से खाली।
ಕೆಲಸ ಮಾಡ್ಕೊತಿದ್ದಾರೆ.
मम्मी इतनी खराब मतलब मेरा आज थोड़ा गंदे वाला।
ಅವ್ರಿಗೆ ಕೆಲಸ ಮಾಡ್ಲಿರಿ, ಅವ್ರಿಗೆ ಫೋನ್ ಕೊಡ್ಬೇಕು, ಯಾಕಂದ್ರೆ ಫೋನ್ನಾಗೆ ಎಲ್ಲ ಪ್ರಾಜೆಕ್ಟ್ಗಳು ಅವ ಅವರು.
हाँ चढ़ाता था मैं। ಕುಲ್ಫಿ ತೋಲಕ್ ಬಂದೀವಿ
चार देना वो ना
ನೋಡ್ರಿ, ಮಾಡ್ಲತ್ತಾರ.
ಎಷ್ಟಿದು?
हाँ हाँ हाँ,
कहाँ है, क्या कर रहा हूँ?
पकड़ पकड़,
तो फन।
चल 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 चल।
चल। हाँ हाँ।
है ना, मम्मी का भी बोल लेना तो ऐसा हजारों ब्रांच नहीं है ना, और नाम भी नहीं लिख रखा मैंने।
ಇವ್ರು ನೋಡಿ ಮಸ್ತ್ ಅನ್ನತ್ತ ಗುಲ್ಫಿ ತಿಲ್ಲತ್ತಾರ. ಹ್ಞೂ ಇಲ್ಲಿ ನಾನು ತಿಲ್ ನೋಡ್ರಿ, ಇವ್ರು ಕಲರ ಮಾಡೋದು, ಪೇಂಟ್ ಮಾಡೋದು, ಏನೇನೋ ಮಾಡ್ಯಾರ ನಡ್ದದ.
अरे भाई पेज पड़ने वाली है, पेज पड़ने पेज पड़ने की कगार पे आ गई।
ಅನ್ಮೋಲ್ ಮಾಡ್ಯಾನ್ರಿ, ಅವನ ಕೈ ನಿಂತ ಒಂದೇ ಇದ್ರ ಮ್ಯಾಗ ನೀರು ಚೆಲ್ಲ್ಯದ.
ब्लैक चलो चलो मिलाते हैं, ये मैं मिलाऊंगा।
ಅಲ್ಲಿ ಒಣಗ್ಲಿಕ್ಕೆ ಇಟ್ಟೇನ್ರಿ ಹೊರಸ್ಕೇಸೇನ್ರಿ. ಇವ್ರು ಇಬ್ರು ಇನ್ನ ಮಾಡಕತ್ತಾರ ನಮ್ಮ ಮಿಕ್ಕಣ ಚಿಕ್ಕಣ.
हाँ रुको रुको रुको, इसको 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 पर्पल बन गया, पर्पल।
ಏ ಮಿಕ್ಕು,
पेज की धज्जियां उड़ गई।
ಏನೇನು ತೊಗೊಂಬಂದಿದ್ದು ಏನೇನು ತೊಗೊಂಬಂದಿರಿ ನೀವು?
कुरकुरे बिस्किट
ಹ್ಞೂ ಅಲ್ಲಿ ಹಾಲು ತಂದು ಎಲ್ಲಿ ಇಡ್ಲ ಲೋಡಮ್ಯಾಗ ಇಡ್ತಾರ. ಏ ಬೇಕೂಫ ಆಕಿನ ಬಲ್ಲಿ ಏನು ಪಿಸ್ವಿ ಇದ್ದಿದ್ದಿಲ್ಲ ಅಂತ, ಕ್ಯಾರಿ ಬ್ಯಾಗ್ ಇದ್ದಿದ್ದಿಲ್ಲ ಅಂತ ಎತ್ತವೆಲ್ಲ ಹಾಗೆಲ್ಲ ಇಡಬಾರ್ದು.
ಇಲ್ಲ ಇಲ್ಲ.
ಆ ಅವು ಫ್ರಿಜ್ನಾಗ ಇಡು ಹಾಲ, ಬಿಸ್ಕಿಟ್ ಕುರ್ಕುರೆ ಕಿಚನ್ನಾಗ ಇಡು. नहीं नहीं, हाथ वगैरह धो ले, साथ में चले जाना, पहले कुछ खा पी के. ಚಿಕ್ಕಿ, ಏ ಚಿಕ್ಕು, ಅವ ನೀವು ಇಬ್ರು ಜೊತೆನೇ ಹೋರಿ ಇದು ಮಾಡ್ಕೊಂಡು. अभी टाइम है ना.
कहाँ जाना है तेरे घर? अरे आंटी, आंटी को ही बुला लेंगे ना, आंटी को तो ना बिना आंटी के नहीं रहता।
गोलू है ना उसका नाम, डुग्गू डुग्गू, वही वही वही. हाँ, ऐसा ही करते हैं फिर. ಕೆಲಸ ಕಾರ್ಯ ಆಯ್ತು ನೋಡ್ರಿ ಇವ್ರದ್ದು.
कल तू मेरे घर आएगा, मैं तेरे घर आऊँ?
इधर ही लेके आ जाना. नहीं नहीं, कल पास्ता वगैरह बनाऊंगी, इधर ही खाना, इधर ही काम करना.
ठीक है, तू कल आ जाइयो मेरे घर।
आज कुछ नहीं बना पाए ना.
कल तू मेरे घर आ जाइयो, ठीक है? तू आ जाइयो मेरे।
ಅಲ್ಲಿ ನೋಡ್ರಿ ಈಗ ಅನ್ಮೋಲ ಮತ್ತಂದ್ರ ನೋಡ್ರಿ ಇಲ್ಲಿ ಮಿಕ್ಕಣ್ ಇಬ್ರು ಹೊಲತ್ತಾರ.
ಹೇಳ್ಬಿಡು ನೋಡು ಮಮ್ಮ, ಮಮ್ಮಿ ಹೇಳ್ಬಿಡು.
ಏನಂತ ಹೇಳಿ ಏನಂತ ಹೇಳಿ?
अरे बोल देना कि अनमोल आया था तो वो बना नहीं पाया।
ಹ್ಞೂ ಹ್ಞೂ ಆಯ್ತಾಯ್ತು, ಹಂಗೆ ಹೇಳ್ತೇನೆ.
अरे पेन।
ಅವ್ರು ಹಾದ್ರ ನೋಡ್ರಾಗ.
ನಮ್ಮ ಅಣ್ಣ ಮತ್ತು ಮಮ್ಮಿ ವೆಜಿಟೇಬಲ್ಸ್ ಕಟ್ಟಿಂಗ್ ಮಾಡ್ಲತ್ತಾಳ.
ಹ್ಞೂ ನಮ್ಮ ಚಿಕ್ಕೋಲತನ ಮಮ್ಮ ನಿನಗೆ ಆರಾಮಿಲ್ಲ ಬಾ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಅನ್ಲತನ. ತೊ ಅವನಿಗೆ ಬೀನ್ಸ್ ಕಟ್ ಮಾಡ್ಕೊಡ್ಲಕತ್ತಂದು ನನಗೆ. ಏನು ಮಾಡಲಿ ಅನ್ನೋದೇ ಗೊತ್ತಾಗಲ್ಲ ಆಗ್ಯದ ನನಗೆ. ಬೀನ್ಸ್ ಮಾಡಲಿ, ಬೆಂಡಿಕಾಯಿ ಮಾಡಲಿ, ಸುಮ್ಮ ಎಟ್ಟು ಕಟ್ ಮಾಡಿದ್ರೆ ಮಾಡಕತ್ತೀವಿ ಇಬ್ರು ಕಲ್ತಿಗೆಸೇನ. ನೋಡಮ್ ಎಟ್ರದಾಗ ಒಂದು ಏನಾರೇ ಒಂದು ಮಾಡ್ತೀವ್ರಿ ಇಬ್ರು ಕಲ್ತ್ಕೆಸೇನ. ಟ್ಯೂಷನ್ಗೂ ಹೋಗಿ ಬಂದಾರ್ರಿ ಅವ್ರು ಇಬ್ರು. ಟ್ಯೂಷನ್ಗೆ ಹೋಗಿ ಬಂದು ಮಸ್ತನತ್ತ ಫೋನ್ ನೋಡ್ಕೋತ ಬಿಸ್ಕಿಟ್ ಅದು ತಿಂದು ಕೇಸಿಂದ ಕುಂತಾರೆ. ಈಗ ಜಲ್ದಿ ಜಲ್ದಿ ಅಡುಗೆ ಮಾಡ್ಕೊಂಬಿಡಮ್ರಿ ಫ್ರೆಂಡ್ಸ್. ನಮ್ಮ ಇಕ್ಕು ಅಂತೂ ಅನ್ನ ಸಾರು ಉಂಡು ಕೂತ್ಬಿಟ್ರಿ ಇಲ್ಲ ಮಮ್ಮ.
ಹ್ಮ್ ನೋಡ್ರಿ ಗೈಸ್, ಈಗ ನಮ್ಮ ಅಣ್ಣ ಮತ್ತು ನಾ ಈಗ ಟ್ಯೂಷನಿಂದ ಬಂದೀವಿ. ಈಗ ಅಣ್ಣ ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡ್ಲತ್ತನ. ನಾ ಬಿ ಬಂದು ಕೈಲಿ ಕಸ ಗುಡ್ಸಿದ್ದ.
ನೀವೇ ನಿಮ್ಮ ಮಮ್ಮಿಯವ್ರಿಗೆ ಹೆಂಗೆ ಹೆಲ್ಪ್ ಮಾಡ್ಬೇಕು ನೋಡ್ರಿ, ಯಾಕಂದ್ರ ಈಗ ಮಮ್ಮಿಗೆ ಆರಾಮ್ ತಪ್ಪದ, ಯಾವಾಗ ಬಿ ಆರಾಮ್ ತಪ್ಪಲಿ ಯಾರಿಗೆ ಬಿ ಹೆಲ್ಪ್ ಮಾಡ್ಬೇಕ್ರಿ ಮಮ್ಮಿ ಪಾಪ.
ತೋ ಸಪೋರ್ಟ್ ಮಾಡ್ರಿ ನಿಮ್ಮ ಮಮ್ಮಿ ಬಾಬಾಗ.
ಹಾ ಸಪೋರ್ಟ್ ಮಾಡಮ್ರಿ ಬರ್ರ.
ನಾವ್ರಿ ನಂತರ ನಾವು ನಮ್ಮ ಮಮ್ಮಿ ಪಾಪಾಗ ಬಿ ಭಾಳ ಮಾಡ್ತೀವಿ ಅಲ್ಲ ಮಮ್ಮ? ಅಲ್ಲ ಅಲ್ಲ.
ವಾವ್ ಮಿಕ್ಕಿ.
ಹೆಣ್ಮಕ್ಳು ಇಲ್ರಿ, ಗಂಡ್ಸ್ ಮಕ್ಳು ಇಲ್ರಿ. ನೋಡಿ, ನನಗೆ ಎರಡು ಮುದ್ದಾದ ಗಂಡು ಮಕ್ಳು ಅವ. ಚಾವನು ಅಷ್ಟೇ ಮಾಡ್ತಾವ, ಜುಗಾನು ಅಷ್ಟೇ ಆಡ್ತಾವ್ರಿ. ಆದ್ರ ನಾ ಅಂದಲ್ಲ, ನನಗೆ ಆರಾಮಿಲ್ಲ, ಸ್ವಲ್ಪ ನಂಗೆ ಹೆಲ್ಪ್ ಮಾಡಿ. ನಂಗೆ ಆಗ ನಂಗೆ ಲಿಟ್ರಲಿ ಕುಂದ್ರಕ್ಕೆ ಆಗಲ್ಲ ಆಗ್ಯದ್ರಿ ಫ್ರೆಂಡ್ಸ್. ಹೊಟ್ಟೆ ಫುಲ್ ಕುಟ್ರದ ಕೇಳೋರಿ. ಚ ಒಟ್ಟ ಹಿಂಗೆ ವಾಶ್ರೂಮ್ ಕತ್ ಹಿಂಗೆ ಓಡಾಡ್ಬೇಕಂದ್ರೆ ಹಿಂಗೆ ಹೊಟ್ಟೆ ಹಿಂಗೆ ಹಿಡ್ಕೊಂಡು ಓಡಾಡ್ತೀನಿ. ಹೊಟ್ಟೆ ಹಿಂಗೆ ಕೂಸಿದ ಹಿಂಗೆ ಹೊಟ್ಟೆ ಹಿಂಗೆ.
ಅದಿನ ಮಮ್ಮಿಗೆ ಹಾಲು ಕುದಕ್ಸತ್ ಕುದಿಸ್ಲಕ್ಕ ಇಟ್ಟಾಳ.
ಹ್ಞೂ ಇದು ಕಿಚನಿಗೆಲ್ಲ ಚಂದ ಸಾಫ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ. ಒಂದಿಷ್ಟು ಇಷ್ಟು ಚಪಾತಿ ಹಿಟ್ಟದ, ಅದ್ರಾಗ ಒಂದು ಎಂಟು ಚಪಾತಿ ಐತಂದ್ರೆ ಓಕೆ, ಇಲ್ಲಾಂದ್ರೆ ಮತ್ತೆ ಇನ್ನೊಂದಿಷ್ಟು ಚಪಾತಿ ಹಿಟ್ಟು ನಾದ್ಬೇಕಾಗ್ತದ್ರಿ ನಾನು. ಮತ್ತಂದ್ರೆ ಅಲ್ಲಿ ನೋಡ್ರಿ, ಬೆಂಡಿಕಾಯಿ ಬೀನ್ಸ್ ಎರಡು ಕಟ್ ಮಾಡಿ ಇಟ್ಬಿಟ್ಟದ. ಮತ್ತಂದ್ರೆ ಟಮಾಟೆ ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಟ್ಟದ. ಬೆಂಡಿಕಾಯ್ದ ಬೀನ್ಸ್ ಮಾಡೋ ಸಲುವಾಗ ಮೆಣ್ಸಿಕಾಯಿ ಪೀಸ್ಕೋಬೇಕಲ್ಲತ್ತೀನಿ ನಾ ಅಂತೂ. ಮೆಣ್ಸಿಕಾಯಿ ನೋಡ್ರಿ, ಹುರ್ದ ಕೇಸಿನ ಫ್ರೈ ಫ್ರೈ ಮಾಡಿ ಪೀಸ್ತಾರೆ. ನಾ ಹಂಗೆ ಮಾಡಂಗಿಲ್ಲ, ಯಾಕಂದ್ರೆ ಬೇಕಾದ ಬೇಕಾದಾಗ ಜರ ಜರ ಮಾಡ್ಕೊತೀನಲ್ರಿ. ನಾನು ಏನು ಮಾಡ್ತೀನಿ, ಡೈರೆಕ್ಟಾಗಿ ಏನು ಮಾಡ್ತೀನಿ ರೀ, ಹಸಿ ಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿಗೆ ಸ್ವಲ್ಪ ಉಪ್ಪು ಹಾಕಿಸಿನ ಮಿಕ್ಸಿ ಮಾಡ್ಕೊಂಡು ಕೇಸಿಂದ ಫ್ರಿಜ್ನಾಗ ಇಟ್ಬಿಡ್ತೀನಿ ರೀ ನಾನು. ತಳಗೆ ಹೋಗಿ ಸಕ್ರೆ ಮತ್ತು ಎಣ್ಣೆ ಪ್ಯಾಕೆಟ್ ತೊಗೊಂಬಂದೀನಿ. ಮನೆ ತಳಗೆ ದುಕಾನ್ ಅದ.
ನಾ ಮತ್ ಮಿಕ್ಕಿ ಮತ್ ಮಮ್ಮಿ ಹೋಗಿ ನೋಡ್ರಿ, ತೋಡ್ ಬಂದಿನ.
ಅವ ಬಂದಿಲ್ರಿ. ಫೋನ್ ತೊಗೊಂಡು ಹೋಗಿ ಸ್ವಲ್ಪ ಫೋನ್ ಪೇ ಮಾಡ್ತಾನಂದ್ರ ಫೋನ್ಯಾಗ ಏನೋ ಇಶ್ಯೂ ಅಲ್ಲತ್ತಿತ್ತು, ಎಲ್ಲೆಲ್ಲಿ ಹೊಂಟದಕ್ಕೆ. ಮತ್ತು ಐದುನೂರು ರೂಪಾಯಿ ರೊಕ್ಕ ಸುಮ್ಮನೆ ಕೊಡ್ತೀನಲ್ರಿ. ದುಕಾನ್ದವ್ರು ಏನು ಮಾಡ್ತಾರೆ, ಆ ಕಡೆ ಇಟ್ಕೊಂಡ್ಬಿಡ್ತಾರೆ.
ಯಾರ್ ಯಾರಿಗ್ ಯಾರಿಗ್ ಯಾರ ಜೊತೆ ಮಾಡ್ತಾರೋ? इसके साथ कर, मेरे साथ कभी नहीं किया.
ನಿನಗೂ ಮಾಡ್ಯಾರ, ಅವನಿಗೂ ಮಾಡ್ಯಾರ ಎಷ್ಟೋ ಸಲ. ಆಯ್ತು, ಹೋಗಿ ಇನ್ನೊಂದು ಎಣ್ಣೆ ಪ್ಯಾಕೆಟ್, ಒಂದು ಕಿಲೋ ಸಕ್ರೆ ತೊಗೊಂಡು ಬಂದ್ರೆ ಅವ್ರು ಹಾಲು ಇಟ್ಟಿನ್ರಿ ಕಿಚನ್ನಾಗ.
ಏನ್ ಮಾಡ್ಲತ್ತೀನಿ?
ನಾ
ಹ್ಮ್
ನಮ್ಮ ಫ್ರೆಂಡ್ ಅಲ್ಲತ್ರು, ಗರಂ ಗರಂ ಹಾಲ್ನ್ಯಾಗ ಅರ್ಶಿಣ ಹಾಕೊಂಡು ಕುಡಿ, ಹೊಟ್ಟೆ ಬ್ಯಾನಿ ಕಮ್ಮಿ ಆಗ್ತದಂತ.
ಚಾನಸ್ರಿ ಪಲ್ಯ ಸ್ವಲ್ಪ ಅದಕ್ಕ.
ಅದಕ್ಕೆ ಈಗ ಒಂದು ಸ್ವಲ್ಪ ಹಾಲು ಕುಡ್ಲಿಕತ್ತೀನಿ. ಸಾಕು ಇಷ್ಟು.
ನನಗೆ ಸ್ವಲ್ಪ ಕೊಡು.
ಇದ್ರಾಗಿಂದ ಇದು ನಾ ಇಷ್ಟು ಕುಡಿಯಂಗಿಲ್ಲ, ನೀವು ಒಂದಿಷ್ಟು ತಗೋದ್ರಾಗಿಂದ.
ಓಕೆ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಬಂದಳು.
ಹೊಸ್ದಾಗ ಟ್ರೆಂಡ್ ನಡೆದದ ನೋಡಿರಿಲ್ರಿ ಫ್ರೆಂಡ್ಸ್, ನೀರಾಗ ಎಲ್ಲರೂ ಅರ್ಶಿಣ ಹಾಕ್ಲತ್ತಿರ. ನಾವು ಭೀ ಮಾಡಿದ್ರೆ ಫುಲ್ ಮಸ್ತ್ ಎಕ್ದಮ್ ಅವ ಅವ ಮಾಡ್ಕೋತ. ಈ ಪರಿಸ್ಥಿತಿ ಎಂಥದ್ದು ಬಂದದಂದ್ರ ಹಾಲ್ನ್ಯಾಗ ಅರ್ಶಿಣ ಹಾಕೊಂಡ್ ಕುಡ್ದೇವ್ ಬಂದದ ಈಗ.
ಮಾಡಮ್ಮ ಬಿಡು.
ಮಾಡಮ್ ಬಿಡು ಅಂತ
ಬರ್ರಿ.
Wow,
So beautiful,
So elegant, just looking like wow.
looking like a wow.
ಆಯ್ತ್ ನೋಡ್ರಿ, ಎಲ್ಲ ಕರ ಲೆಮನ್ ಎಲ್ಲೋ ಆಯ್ತು, ಲೆಮನ್ ಎಲ್ಲೋ.
Mummy, ನನಗೆ ಸ್ವಲ್ಪ ಕೊಡ್ಸ್ ಸ್ವಲ್ಪ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಹಾಲ್ ಮತ್ತ ಅರ್ಶಿಣ ಕುಡ್ಲಿತಾಳ ಮಿಕ್ಸ್ ಮಾಡ್ಕೆ. ಬೇರೆ ಟೈಮ್ದಾಗ ಕುಡಲ್ರಿ, ಯಾವಾಗ ಜ್ವರ ಬರ್ತಾವ, ಹೊಟ್ಟಿ ಬ್ಯಾನೆ ಆಗ್ತದ ಅವಾಗ. ಇಲ್ಲ ಮಮ್ಮಿ,
ಎಲ್ಲ ಟೈಮ್ನಾಗ ಊಟ ಅದು ಎಲ್ಲ ಶಿಸ್ತನತ ಮಾಡ್ತೀನಿ.
ಊಟ ಚಂದ ಮಾಡ್ತೀಯ, ಆದ್ರ ಹಣ್ಣು ಹಂಪಲ ಏನ್ ಬಿ ತಿನ್ನಲ್ಲ.
ಮುಖ ತೋರ್ಸ್ ನಿಂದು ಹೆಂಗ.
ಚಿಕನ್ ಮಟನ್ ತಿನ್ಬೇಕ್ರಿ ಚಂದ.
ಇಲ್ಲ ಮಮ್ಮಿ? ಏ ಹೇ ಹೇ ಹೇ.
ಇಲ್ಲಿ ನೋಡ್ರಿ, ನಮ್ದು ಇಬ್ರು ಸಾಬರೀಗ ಚಂದನತ ಓದ್ಕೋತ ಕುಂತಾರ. ನಮ್ಮ ಚಿಕ್ಕ ಅಂದ್ರೆ ಪ್ರೊಜೆಕ್ಟೇ ಮುಗಿಯಲಾಗ್ಯಾವ್ರಿ ಅವನು ಇನ್ನತನ. ನಮ್ಮ ಇಕ್ಕು ಅಂದ್ರ ಡಿಕ್ಷನರಿ ಬುಕ್ ಓದ್ಲಕತ್ತಾನ್ರಿ, ಇಷ್ಟು ಹುಷಾರ ಬಿಟ್ಟನ್ರಿ ಅವ.
Compare social display of some kind.
ಈಗಪ್ಪ ಇಬ್ರು ಚಂದ ಓದ್ ಕೇಸಿಂದ್ರ ಬೆಡ್ಶೀಟ್ ಜಾಡಿಸ್ಬಿಡ್ರಿ ಏನು ಹೇಳ್ತೀನಿ, ಪೂರಾ ಕಚ್ಚಿ ಬಿಚ್ಚಿ ಮಾಡಿಟ್ಬಿಟ್ರಿ ಇದಕ್ಕೆ.
The personal work is an attempt attempt ಅದಿಲ್ಲ.
ಆಮ ಜಲ್ದಿ ಜಲ್ದಿ ಓದ್ಕೋತ ಕುಂದರಿ. ನಾ ಅಂದ್ರೆ ಬೆಂಡಿಕಾಯಿ ಪಲ್ಯ ಚಪಾತಿ ಮಾಡ್ತೀನಿ, ಓಕೆನಾ? ಹಾಂ
ಮಮ್ಮಿಗೆ ರೊಟ್ಟಿ ಮಾಡ್ಲತ್ತಾಳ.
ಹ್ಞೂ
ಇಲ್ಲಿ ಅಂದ್ರೆ ಈಗ ಮಮ್ಮಿ ಊರ್ಕೊಂಡಾಳ ಮತ್ತೆ ಚಟ್ನಿ ಮಾಡ್ತಾಳ.
ಇಲ್ಲಿ ಬೆಂಡಿಕಾಯಿ ಫ್ರೈ ಮಾಡ್ಕೊಂಡಿನ್ರಿ ಫ್ರೆಂಡ್ಸ್. ಚಟ್ನಿ ಒಲ್ಲ ಪಲ್ಯ ಬೇಕಲ್ಲ ತೀರಲ್ಲ, ಪಲ್ಯನೇ ಮಾಡ್ಕೋತೀನಿ, ಓಕೆನಾ?
ಹೇ.
ಒಂದಿಷ್ಟು ಹಾಂ ಒಂದಿಷ್ಟು ಚಪಾತಿ. ಇಲ್ಲಿ ನೋಡ್ರಿ, ಕಟ್ನೀರು ಬಿಡ್ಲತ್ತದ್ರಿ ಎಲ್ಲಿ ಒಂದು ಸೌನ. ಸೊ ಈಗ ಒಂದು ಕಡೆಗೆ ಫುಲ್ಕೆ ಮಾಡ್ಕೊಂಡು ಪಲ್ಯ ಕಿಟ್ಕೇಸಿನ ಏನು ಮಾಡ್ತೀನಿ ಅಂದ್ರೆ ಭಾಂಡೆವರೆಗೆ ಹಸು ಹಸು ಭಾಂಡೆ ತೊಳ್ಕೊಬೇಕನ. ಇಬ್ರು ಬಂದು ನಿಂತಾರ ನೋಡ್ರಿ ಇಲ್ಲಿಗ. ನೋಡ್ರಿ, ನಾ ಅಡುಗೆ ಅದು ಎಲ್ಲ ಮಾಡ್ಕೊಂಡು ಕೆಸಿನ ಶಿಸ್ತನತ್ತ ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಕೆಸಿಂದ ಕುಂತು ಬಿಟ್ಟೇನ್ರಿ. ಈಗ ಏನಿಲ್ಲ, ಈಗ ಊಟ ಮಾಡ್ಬೇಕು ನೋಡ್ರಿ. ಹೊಟ್ಟೆ ಮಾತ್ರ ಜಗ್ಗಿ ಬ್ಯಾನಿ ಅಲ್ಲಕತ್ತದ ನಂದು. ಸುಮ್ಮ ಹಾಗೆ ಈಗ ಜರ ಊಟ ಮಾಡಿ ಸೀದಾ ಈಗ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ ನಾನು. ಇವ್ರು ಬಂದಾರ ಈಗ, ಇವ್ರು ಫ್ರೆಶ್ ಆಗ್ಲಕತ್ತಾರ ನೋಡ್ರಿ ಫ್ರೆಂಡ್ಸ್.
ಚೋಲ ಹಾಕಿ
ಈಗ ಊಟ ರೆಡಿ ಆಗ್ಯದ ಈಗ ನೋಡ್ರಿ, ಊಟ ಮಾಡಕತ್ತೀರಿ ನಾವೆಲ್ಲರೂ. ಊಟದಾಗ ಏನು ಮಾಡೀನಿ ಅಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದ್ರೆ ಬೆಂಡಿಕಾಯಿ ಫ್ರೈ ಮಾಡೀನಿ, ಮತ್ತಂದ್ರೆ ರೈಸ್, ಮತ್ತಂದ್ರೆ ಸಾರದ ಮಧ್ಯಾಹ್ನಕ್ಕೆ ಮಾಡಿದ್ರಿ ಅನ್ನ ಸಾರು, ಮತ್ತಂದ್ರೆ ಇದು ಪಲ್ಯ ರೊಟ್ಟಿ ಈಗ ಮಾಡ್ಕೊಂಡಿನಿ ನಾನು.
ಸೊ ನೋಡ್ರಿ, ಊಟ ನಡೆದ ನಮ್ದು ಈಗ. ನಾನೇ ಈಗ ಬಂದಷ್ಟು ಸ್ವಲ್ಪ ಲೇಟ್ ಆಯಿತು. ಬೆಂಡಿಗೆ ಪಲ್ಯ ರೊಟ್ಟಿ ನಡೆದ ನಮ್ಮದು.
ಬೆಂಡಿಕಾಯಿ ಅಂದ್ರೆ ಇವ್ನಿಗೆ ಭಾಳ ಇಷ್ಟ ರೀ. ಬರು
ನೋಡ್ರಿ, ಈಗ ಊಟ ಎಲ್ಲ ಆಯಿತು. ಈ ಮಕ್ಕಳತ್ತಿ ಈಕಿರಿ ಪೇಷಂಟ್ ಹೇಗಳ.
ನಾವು ಖರೆ ಖರೆ ಹೇಳ್ತೇನೆ ರೀ, ಬರೀ ಇಷ್ಟೇ ಹೊಟ್ಟೆ ಬ್ಯಾನಿ ಆಗ್ಲತ್ತದ ನೋಡ್ರಿ. ಇಷ್ಟು ಇಲ್ಲೇ ಬರೀ ಕುಟ್ ಹಿಡ್ದಂಗೆ ಆಗ್ಲತ್ತದ, ಫುಲ್ ತ್ರಾಸ್ ತ್ರಾಸ್ ಕೊಡ್ಲಕತ್ತದ ನೋಡ್ರಿ ನನಗಂತೂ. ಮತ್ತು ಏನಿಲ್ಲ ನೋಡಿ, ಶಿಸ್ತನತ ಊಟ ಅದು ಎಲ್ಲ ಆಯ್ತು ನಮ್ಗೀಗ ಮಲ್ಕೋಬೇಕು. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ವ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬರೋಣ ನಾಲ್ಕು ದಿನ ಜೀವನ ಅದ. ಅಥವಾ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಬ್ಲಾಗ್ ಎಂಡ್ ಮಾಡೋಣ.
ನಮ್ಮವ್ರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಇದು ಒಳ್ಳೇದು ಮಾಡಿ.
Bye bye, good night.
ಒಳ್ಳೇದ್ ಮಾಡಿ.